ಇದೇನು ಮೈದುನ, ಇದು ನಿನ್ನ ವಿಷಯನ?
ಅತ್ತಿಗೆ, ಆ ದೇಸಾಯಿ ಗೌಡನಿಗೆ ಸಾಲ ಮುಟ್ಟಿಸಬೇಕಲ್ಲ ಅತ್ತಿಗೆ, ಅದಕ್ಕಾಗಿಯೇ ಈ ವೇಷ.
ಅಂದ್ರೆ ನೀನು ಕೂಲಿ ಕೆಲಸ ಏನಾದ್ರೂ?
ಹೌದತ್ತಿಗೆ, ಕೂಲಿ ಕೆಲಸವನ್ನು ಮಾಡಿ ಮಂಗಳೂರಿನಿಂದ ಬಂದಂತಹ ಗೊಬ್ಬರದ ಮೂಟೆಗಳನ್ನು ಹೊತ್ತು ಈ ನಿನ್ನ ಮೈದುನ ಒಂದೇ ವಾರದಲ್ಲಿ 10,000 ರೂಪಾಯಿ ದುಡಿದು ತಂದಿದ್ದೇನೆ ಅತ್ತಿಗೆ.
ಏನು, ಒಂದೇ ವಾರದಲ್ಲಿ 10,000ನ? ಹೇಗಪ್ಪ ಇದನ್ನು ಗಳಿಸಿದೆ ನೀನು?
ಹೌದತ್ತಿಗೆ, ಒಂದೇ ವಾರ. ನನ್ನ ಸಹಕಾರ್ಮಿಕರು ಸರದಿಗೆ ಒಂದು ಚೀಲವನ್ನೊತ್ತರೆ ಈ ನಿಮ್ಮ ಮೈದುನ ಜಮದಗ್ನಿ ಸರತಿಗೆ ಎರಡೆರಡು ಚೀಲವನ್ನೊತ್ತು ಒಂದೇ ವಾರದಲ್ಲಿ 10,000 ರೂಪಾಯಿಯನ್ನು ತೆಗೆದುಕೊಂಡು ಬಂದಿದ್ದೇನೆ ಅತ್ತಿಗೆ.
ಮೈದುನ, ಇಷ್ಟೊಂದು ಶಕ್ತಿ ನಿನಗೆಲ್ಲಿಂದ ಬಂತು?
ಅತ್ತಿಗೆ, ಇದು ಎಲ್ಲ ನಿಮ್ಮ ಕೈತುತ್ತಿನ ಪ್ರಭಾವ ಅತ್ತಿಗೆ, ನಿಮ್ಮ ಕೈತುತ್ತಿನ ಪ್ರಭಾವ. ನಮ್ಮನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಈ ಮೇರು ಪರ್ವತವಾಗಿ ಬೆಳೆದಿರುವ ನಮ್ಮ ದೇಹಕ್ಕೆ ನೀವೇ ಬುನಾದಿ ಅತ್ತಿಗೆ. ನಿಮ್ಮನ್ನು ಪಡೆದ ನಾವೇ ಧನ್ಯರು. ನೀವು ನಮ್ಮ ಮನೆಗೆ ಧರ್ಮದೇವತೆ ಅತ್ತಿಗೆ, ಧರ್ಮದೇವತೆ.
ಮೈದುನ, ಈ ನಿನ್ನ ಶಕ್ತಿಯನ್ನು ಎಷ್ಟು ಕೊಂಡಾಡಿದ್ರೂ ತುಂಬಾನೇ ಕಡಿಮೆ. ಹಾ, ಆ ಹಣವನ್ನು ಕೊಡು, ಒಳಗೆ ಇಟ್ಟು ನಿನಗೆ ಕುಡಿಲಿಕ್ಕೆ ನೀರು ತೆಗೆದುಕೊಂಡು ಬರ್ತೀನಿ.
ಅತ್ತಿಗೆ ನಿಲ್ಲಿ ಅತ್ತಿಗೆ, ನನಗೆ ನೀರು ಬೇಡ ಅತ್ತಿಗೆ. ಗೊಬ್ಬರದ ಮೂಟೆಯನ್ನೊತ್ತು ಸ್ವಲ್ಪ ಬೆನ್ನು ಕೆತ್ತಿದೆ ಅತ್ತಿಗೆ, ನನಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೊಟ್ಟು ಬಿಡಿ, ಹಚ್ಚಿಕೊಳ್ಳುತ್ತೇನೆ.
ಆಯ್ತು ತಡೆಯಪ್ಪ. ಏ ಹುಚ್ಚಪ್ಪ, ನೀನು ದಡ್ಡನೋ ಅಥವಾ ದಡ್ಡ ಕೋಣನೋ? ಅಲ್ಲ, ನಿನ್ನ ಕೈಯಿಂದ ನಿನ್ ದುಬ್ಬಕ್ಕೆ ನೀ ಹೇಗೆ ಕೊಬ್ಬರಿ ಎಣ್ಣೆ ಹಚ್ಕೋತೀಯ ಹೇಳು?
ಹೌದಲ್ಲವೇ, ಇದರ ನನಗೆ ಅರಿವೇ ಇರಲಿಲ್ಲವಲ್ಲ. ಹೇಗತ್ತಿಗೆ ಈಗ ಮಾಡುವುದು?
ನಿಮ್ಮ ಅಣ್ಣನ ರೂಮಿಗೆ ನಡಿಯಪ್ಪ, ನಾನು ಅಲ್ಲೇ ಬಂದು ನಿನಗೆ ಎಣ್ಣೆ ಹಚ್ತೀನಿ.
ಸರಿ ನಡಿ ಅತ್ತಿಗೆ.
ಜತ್ತಿಗೆ ಬಾರ್ಕಲು ಬೇಕಾಗಿತ್ತು. ಪಾಪ ಶಬರಿ ಮನೆ ಕೆಲಸದಲ್ಲಿ ತೊಡಗಿರುತ್ತಾಳೆ, ಅವಳನ್ನೇಕೆ ಕೂಗುವುದು? ನಾನೇ ಹೋಗಿ ತಂದರಾಯಿತು. ಶಬರಿ!
ಯಾಕೆ ಸ್ವಾಮಿ, ಏನಾಯ್ತು ರೀ?
ಏನಾಯ್ತಂದು ಕೇಳುವೆ, ಹೊಲಸು ಎಣ್ಣೆ.
ಅಣ್ಣ, ಅತ್ತಿಗೆಗೆ ಏಕೆ ಹೊಡೆದೆ ಅಣ್ಣ?
ಈ ಶಬರಿ ನನ್ನ ಹೆಂಡತಿಯೋ ಇಲ್ಲ ನಿನ್ನ ಹೆಂಡತಿಯೋ?
ಅಣ್ಣ, ಇದೇನಣ್ಣ ನಿನ್ನ ಮಾತಿನ ಅರ್ಥ?
ಮಾಡೋದೆಲ್ಲ ಮಾಡಿ ಏನು ಗೊತ್ತಿಲ್ಲದಂತೆ ಮಳ್ಳನಂತೆ ನಿಂತಿರುವೆ ಕತ್ತೆ.
ಅಣ್ಣ, ಒಡೆಯಣ್ಣ, ನಿನಗೆ ತೃಪ್ತಿಯಾಗುವಷ್ಟು ಒಡೆ. ಆದರೆ ಒಡೆಯುವ ಪೂರ್ವದಲ್ಲಿ ನಾನೇನು ತಪ್ಪು ಮಾಡಿರುವೆನೆಂದು ಹೇಳಿಬಿಟ್ಟು ಒಡೆ ಅಣ್ಣ, ಹೇಳಿಬಿಟ್ಟು ಒಡೆ.
ನನ್ನ ರೂಮಿನಲ್ಲಿ ನೀವಿಬ್ಬರು ಏನು ಮಾಡ್ತಿದ್ದೀರಿ?
ಅಣ್ಣ, ಗೊಬ್ಬರದ ಮೂಟೆಯನ್ನೊತ್ತು ನನ್ನ ಬೆನ್ನು ಕೆತ್ತಿ ಹೋಗಿತ್ತಣ್ಣ. ಅದಕ್ಕೆ ಕೊಬ್ಬರಿ ಎಣ್ಣೆ ಸವರುತ್ತಿದ್ದಳು ನನ್ನ ಅತ್ತಿಗೆ.
ಹೌದು ರೀ, ಅಲ್ಲಿ ನಡೆದಿದ್ದು ಇಷ್ಟೇ.
ನಿಮ್ಮಿಬ್ಬರ ಮಾತು ನಂಬಬೇಕಾದರೆ ಮೂಟೆ ಹೊತ್ತು ತಂದು ದುಡ್ಡು ಎಲ್ಲಿದೆ?
ಒಳಗಡೆ ಬೀರಿನಲ್ಲಿ ಇಟ್ಟು ಬಂದಿದ್ದೀನ್ರಿ.
ಹಾಗಾದ್ರೆ ತಂದು ತೋರಿಸು ಆ ದುಡ್ಡನ್ನು.
ಆಯ್ತು ಸ್ವಾಮಿ, ಈಗಲೇ ತರ್ತೀನಿ. ಅಯ್ಯೋ, ಒಳಗಡೆ ಇಟ್ಟಿರುವ ಹಣ ಕಾಣ್ತಿಲ್ಲ ರೀ.
ನಿಜವಿದ್ದರೆ ತಾನೇ ಹಣವಿರೋದು. ನಿಮ್ಮಿಬ್ಬರ ಕಳ್ಳ ನಾಟಕಕ್ಕೆ ಮಳ್ಳಾಗಲು ಮಂಕದಿನ್ನಿ ನಾನಲ್ಲ.
ಅತ್ತಿಗೆ, ನೀವೇನು ಹೇಳುತ್ತಿರುವಿರಿ? ಈಗ ತಾನೇ ನಿಮ್ಮ ಕೈಯಲ್ಲಿ 10,000 ರೂಪಾಯಿ ಒಳಗಡೆ ಇಟ್ಟು ಬನ್ನಿ ಎಂದು ಕೊಟ್ಟೆ. ಈಗ ಇಲ್ಲವೆಂದು ಹೇಳಿದರೆ ಹೇಗತ್ತಿಗೆ? ಏನು ಮಾತನಾಡುತ್ತಿರುವಿರಿ ನೀವು?
ಮೈದುನ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ ಕಣೋ, ಒಳಗಡೆ ಇಟ್ಟಿರುವ ಹಣ ಕಾಣ್ತಿಲ್ಲಪ್ಪ.
ಮಾತು ನಿಜವಿದ್ದರೆ ತಾನೇ ಹಣವಿರೋದು. ನಿಮ್ಮಿಬ್ಬರ ಕಳ್ಳ ನಾಟಕಕ್ಕೆ ಮಳ್ಳಾಗಲು ಮಂಕದಿನ್ನಿ ನಾನಲ್ಲ.
ಸ್ವಾಮಿ, ಯಾಕೆ ರೀ, ಯಾಕೆ ಈ ರೀತಿ ಮಾತಾಡ್ತಾ ಇದ್ರಿ ನೀವು?
ಅದಲ್ಲ,
ನಾನು ನಿಮ್ಮ ಜೊತೆ 20 ವರ್ಷಗಳಿಂದ ನಿಮ್ಮ ಜೊತೆ ಸಂಸಾರ ಮಾಡ್ತಾ ಇದ್ದೀನಿ. ಅಂತದ್ರಲ್ಲಿ ನಿಮಗೆ ನಮ್ಮ ಮೇಲೆ ಅಪನಂಬಿಕೆ ಏನ್ರಿ?
ನಂಬಿಕೆ ಅಪನಂಬಿಕೆ ಮಾತು ನನಗೆ ಈಗ ಬೇಕಾಗಿಲ್ಲ. ಹಿಂದೆ ಈಗಲೇ ಮನೆಯಿಂದ ನೀವಿಬ್ಬರು ತೊಲಗಿರಿ.
ಅಣ್ಣ, ಯಾಕಣ್ಣ ಇಂಥ ಮಾತನಾಡುತ್ತಿರುವಿರಿ? ಅತ್ತಿಗೆ ನಮ್ಮ ಮನೆಗೆ ಬಂದಾಗಿನಿಂದ ನಮ್ಮನ್ನು ಚಿಕ್ಕ ಮಕ್ಕಳಂತೆ ಸಾಕಿ ಸಲುವಿ ನನ್ನ ಎತ್ತ ತಾಯಿಯನ್ನೇ ನೆನಪು ಬಾರದಂತೆ ಮಾಡಿರುವಳು ಈ ನನ್ನ ತಾಯಿ. ಯಾಕಣ್ಣ ಈ ನನ್ನ ಅತ್ತಿಗೆಯ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಅಣ್ಣ, ನಿನ್ನನ್ನು ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನಣ್ಣ, ಅತ್ತಿಗೆಗೆ ನನಗೆ ಹೋಲಿಸಬೇಡಣ್ಣ, ನಿನ್ನ ಕಾಲು ಮುಗಿದು ಕೇಳಿಕೊಳ್ಳುತ್ತೇನೆ.
ಸರಿ ಆಚೆ ಕಟ್ಕ.
ಅಣ್ಣ, ನೀನು ನನ್ನನ್ನು ಒದ್ದರೂ ಸರಿ, ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರೂ ಸರಿ, ದೇವತೆಯಂತಿರುವ ಈ ನನ್ನ ಅತ್ತಿಗೆಗೆ ನನಗೆ ಕೆಟ್ಟದ್ದು ಹೋರಿಸಬೇಡಣ್ಣ, ಕೆಟ್ಟ ಮಾತನ್ನು ಹೋರಿಸಬೇಡ.
ನಾನು ನಿನಗೆ ಇನ್ನೊಮ್ಮೆ ಮತ್ತೊಮ್ಮೆ ಹೇಳುತ್ತೇನೆ, ಮನೆಯಿಂದ ತೊಲಗು.
ನೋಡಿ ಸ್ವಾಮಿ, ನೀವು ಕಟ್ಟಿರುವ ಈ ತಾಳಿ ಆಣೆ ಮಾಡಿ ಹೇಳ್ತಾ ಇದ್ದೀನ್ರಿ, ನಾವು ಮಾತ್ರ ಅಂತ ಹೇಸಿಗೆ ತಿನ್ನೋ ಕೆಲಸ ಯಾವುದೂ ಮಾಡಿಲ್ಲ. ಈ ನನ್ನ ಗತ್ತದ ಯಾವ ಕುತ್ತನ ನಾ ತಂದ್ಕೊಂಡಿಲ್ಲ ರೀ. ನಿಮ್ಗೆ ಕೈ ಮುಗ್ದು ಬೇಡ್ಕೋತೇನೆ, ಈ ಮನೆಯಿಂದ ಮಾತ್ರ ಹೊರಗಾಕ್ಬೇಡ ರೀ, ಈ ಮನೆಯಿಂದ ಹೊರ ಹಾಕ್ಬೇಡಿ. ಬೇಕಿದ್ರೆ ನಿಮ್ಮ ಕಾಲಿಡ್ದು ಬೇಡ್ಕೋತೇನೆ ನಾನು.
ಸರಿ ಆಚೆ, ಆ ಹೊಲಸು ಆದರದ ಎಣ್ಣೆ. ನನ್ನ ಪಾದಕ್ಕೆ ಬೀಳುವ ಯೋಗ್ಯತೆ ನಿನಗಿಲ್ಲ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ನಿಂತರೆ ನಾ ಕಟ್ಟಿದ ತಾಳಿನ ಹೊರೆದುಕೊಂಡು ಹೊರಹಾಕಬೇಕಾಗುತ್ತದೆ. ಎಚ್ಚರ!
ಅಣ್ಣ, ದೇವತೆಯಂತಿರುವ ಅತ್ತಿಗೆಯ ಕೊರಳಲ್ಲಿರುವ ತಾಳಿಯನ್ನು ಕಿತ್ತು ಹಾಕಬೇಡಣ್ಣ, ಕಿತ್ತು ಹಾಕಬೇಡ. ಅತ್ತಿಗೆ ಇಷ್ಟು ಕಳಂಕ ಹೊತ್ತುಕೊಂಡ ಮೇಲೆ ನಾವಿಲ್ಲಿರುವುದು ಸರಿಯಲ್ಲ ಅತ್ತಿಗೆ. ನಡೆಯಿರಿ, ಎಲ್ಲಾದರೂ ದೂರ ಹೋಗಿ ವಾಸ ಮಾಡೋಣ. ನಡೆಯಿರಿ ಅತ್ತಿಗೆ, ನಡೆಯಿರಿ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಲಲಿತವ ರಘುರಾಮ ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು.